جمعہ ہے اللہ ذی الخا کا تیسرا جمعہ ہے اللہ کے بارگاہ میں دعا کرتا ہوں کہ اللہ رب عزت ہم تمام لوگوں کو کہنے سننے سے زیادہ قرآن کے ہر فرمان پر رسول اللہ صلی اللہ علیہ وسلم کے سنتوں پر پابند رہنے کی توفیق عطا فرمائے اللہ رب عزت پنجتن پاک کے صدقے کہ ہم تمام لوگوں کو گناہوں سے نفرت نیکیوں سے محبت کرنے کی توفیق عطا فرمائے مرتے دم تک اسلام کے دہرے میں پابندی کے ساتھ رہ کر زندگی گزارنے کی توفیق عطا فرمائے اور مجھے آپ تمام لوگوں کے سامنے قرآن اور حدیث کے حوالے سے حق کہنے حق بولنے حق سننے کی توفیق عطا فرمائے آمین آمین یا رب العالمین برحمتی اور رحم الرحمین موزد سامنے کرام نعت کے چند اشار ہیں نا شرف لکھنے والے کھائی خوبرشاد فرماتے ہیں <خصف> چھوڑو مجھ کو جانا ہے مصطفیٰ کے قدموں میں چھوڑو مجھ کو جانا ہے مصطفیٰ کے قدموں میں اپنا گھر بنانا ہے مصطفیٰ کے قدموں میں اپنا گھر بنانا ہے مصطفیٰ کے قدموں میں موت میری آ جانا اور روح میری لے جانا موت میری آ جانا اور روح میری لے جانا لیکن تجھ کو آنا ہے مصطفیٰ کے قدموں میں لیکن تجھ کو آنا ہے مصطفیٰ کے قدموں میں رزق مولا دیتا ہے بانٹتے و آقا ہے رزق مولا دیتا ہے بانٹتے وہ آقا ہیں سب کا آب و دانا مصطفیٰ کے قدموں میں ہے سب کا آب و دانا مصطفیٰ کے قدموں میں ہے دولت و جواہر کا کیا کروں گا میں لوگوں دولت و جواہر کا کیا کروں گا میں لوگوں اپنا جب ٹھکانہ مصطفیٰ کے قدموں میں ہے اپنا جب ٹھکانہ مصطفیٰ کے قدموں میں ہے عرش سے اتر کر یہ چاند تارے کہتے ہیں عرش سے اتر کر یہ چاند تارے کہتے ہیں ہم کو جگ مگانا ہے مصطفیٰ کے قدموں میں ہم کو جگ مگانا ہے مصطفیٰ کے قدموں میں چھوڑ مجھ کو جانا ہے مصطفیٰ کے قدموں میں اپنا گھر بنانا ہے مصطفیٰ کے قدموں میں میں تو خاک تھا میں دھول تھا مجھے کچھ نہ اپنا شعور تھا میں تو خاک تھا میں دھولتا مجھے کچھ نہ اپنا شعور تھا میرے رب نے اتنا کرم کیا کہ درود پڑھنا سکھا دیا میرے رب نے اتنا کرم کیا کہ درود پڑھنا سکھا دیا آئیے موزد سامنے کرام اور ایک مرتبہ جھم جھم کے آقا کے بارگاہ میں درود پاک نظران پیش کر لیجئے اللہم سلی علیہ سیدنا شفینا حبیبنا نبی گنا مولانا محمد مباری مسلی علیہ صلی اللہ علیہ وسلم یا حبیب یا رسول اللہ سلی اللہ تعالی علیہ وسلم آس تھو� ಬಿಮಾರಿ ಹಾನಾಗಿ ಅಲ್ಲಾಹಕ್ಕೆ ನೇಗ್ ಬಂದಂಕಿ ನೇಮ ತುಂಬ ನೇಮತೆ ಏಕೆಂದರೆ ನಮ್ಮ ಗುರುಗಳು ಹೇಳ್ತಿದ್ರು ಇದು ನೇಗಡಿ ಜ್ವರ ಎಲ್ಲ ರೋಗಗಳಿನ ಸತ್ಕಾಂತೆ ನೆಗಡಿ ಏನಿದೆ ನಮ್ಮ ಕಡೆ ಮ್ಯಾಲೆ ಬರುವ ಎಲ್ಲಾ ರೋಗಗಳು ಅದರದ್ದು ಸತ್ಕಾಯಿ ಯಾವುದು ಇದೆ ನೇಗಡಿ ಅಂತ ಹೇಳಿದ್ದಾರೆ ಸೀತಾ ನೇಗಡೆ ಅಂತಾರಲ್ಲ ಅದು ರೋಗಿನ ಸತ್ಕಾಂತಿ ಇದು ಅದಕ್ಕೆ ಅಲ್ಲಾಹನ ಅಲ್ಲಾ ಕಲಾ ಶುಕ್ರ ಇದೆ ಯಾವತ್ತು ಒಂದು ತಿಂಗಳ ಎರಡು ತಿಂಗಳ ನಮಗೆ ನಡರಾಕ ಹಂಗೆ ಏನಾದರೆ ಅನಾರೋಗ್ಯ ಆಗಿದ ನಂತರ ನಾವು ಸ್ವಲ್ಪ ದಿನ ತಾಳ್ಮೆ ಮಾಡಬೇಕು ಅದರೊಳಗೆ ಎಷ್ಟರಾಗಲಿ ಅಲ್ಲ ಹಾಗೆ ನಟ ಮಾಡಿ ಸಿಕರ ಮಾಡೋ ಪ್ರಯತ್ನ ಮಾಡಬೇಕು ಟೀಕೆ ಪ್ರೀತಿ ಹೊಸಹೋದರೇ ನಾವು ಹೋದು ಶುಕ್ರವಾರ ಬಡವ್ರ ಬಗ್ಗೆ ನಾವು ಕೇಳಿದ್ವಿ ಬಡವರು ಜನರಿನ ಸ್ಥಾನ ಏನಿರುತ್ತದೆ ಅಂತಹ ಜನರು ಪ್ರಪಂಚದಲ್ಲಿ ಎಷ್ಟು ಕಷ್ಟಪಟ್ಟು ಅವರು ತಾಳ್ಮೆ ಮಾಡಿ ಜೀವನ ಮಾಡೋದು ಪ್ರಯತ್ನ ಮಾಡ್ತಿರ್ತಾರೆ ಆದರೆ ಯಾವುದೇ ತರಹದ್ದು ಸುಖವನ್ನು ಅವರಿಗೆ ಸಿಗೋದಿಲ್ಲ ಪ್ರಪಂಚದಲ್ಲಿ ಹಗಲು ರಾತ್ರಿ ಬರೇ ಅಳ್ಕೊತಾ ಇರ್ತಿರ್ತಾರ ದುಃಖದಲ್ಲಿ ಇರ್ತಾರ ಆದರೆ ಪ್ರೀತಿಯ ಸಹೋದರರೇ ಹುಜೂರ್ ಸಲಹಾತಾಯಿ ಸಲಮರು ಸಹಾಬಾಕರಂಗ್ ಹೇಳಿದರು ಸ್ವರ್ಗದ ರಾಜ್ಕುಮಾರ್ ಬಗ್ಗೆ ನಾನು ನಿಮಗೆ ಹೇಳಬಾರ್ದು ಸಹಾಬಾಕರಂಗೆ ಹುಜೂರ್ ಸಲಲ್ಲಾ ಅಳ್ಳಿ ಸಲಮರು ಹೇಳಿದರು ಸ್ವರ್ಗದ ರಾಜ್ಕುಮಾರಗಳ ಬಗ್ಗೆ ನಾನು ಹೇಳಬಾರ್ದು ಯಾರ ಸುಲಲ್ಲ ಸ್ವರ್ಗನೇ ರಾಜ್ಕುಮಾರಗಳು ಅವರು ಯಾರು ಯಾರ ಸುಲಲ್ಲ ಸ್ವರ್ಗಿನ ರಾಜ್ಕುಮಾರ್ಗಳಂತ ಜೀವನ ಮಾಡೋರು ಯಾರವರು ಸುಲಲ್ಲ ನಮ್ಮ ನವೀಕ್ರಮ್ ಸಲ್ಲಾಹು ಅವರು ಹೇಳಿದರು ಬಡವರು ಜನರು ಸ್ವರ್ಗದ ರಾಜ್ಕುಮಾರ್ಗಳಿದ್ದಾರೆ ಅಂತ ಅಂತ ಹೇಳುತ್ತಾರೆ ಹುಸು ಸಲ್ಲಾಹ್ ಸಲಂ ಬಡವರು ಜನರು ಪ್ರಪಂಚದಲ್ಲಿ ಬಡತನದಲ್ಲಿ ಇದ್ರು ಅವರು ಪ್ರಪಂಚದಲ್ಲಿ ಬಟ್ಟೆ ಹಾಕೊಳ್ಳಾಗನೆ ಅವರಿಗೆ ಜಾಸ್ತಿ ಕ್ಯಾಪಿಸಿಟಿ ಇದ್ದಲ್ಲ ಅಂತ ಒಳ್ಳೆಯವಾದ ಬಟ್ಟೆ ಇಲ್ಲೇ ಎಲ್ಲ ಕಷ್ಟ ಮೇಲೆ ತಾಳ್ಮೆನು ಮಾಡಿ ಅದರ ಮೇಲೆ ಸಹಿಸ್ಕೊಂಡು ಜೀವನ ಮಾಡಿ ಅಂತಹ ಜನರಿಗೆ ಅಲ್ಲಾರು ಸ್ವರ್ಗದ ರಾಜ್ಕುಮಾರಿನ ಸ್ಥಾನ ಕೊಡತಾನೆ ಅದ್ರ ಇನ್ನೊಂದು ಫಜೀಲತ್ ಏನಂದ್ರೆ ಅದೇ ಜನರು ಸ್ವರ್ಗದಲ್ಲಿ ಐದು ನೂರು ವರ್ಷ ಮುಂಚೆನೇ ಹೋಗುತ್ತಾರೆ ಎಷ್ಟು ಪ್ರಪಂಚದಲ್ಲಿ ಹಣ ಸಂಪತ್ತು ಜಮಾ ಮಾಡಿದರು ಬ್ಯಾಂಕ್ ಮೇಲೆ ಬ್ಯಾಂಕ್ ತುಂಬಿದಿದೆ ಗಾಡಿ ಮೇಲೆ ಗಾಡಿಗಳಿದೆ ಎಲ್ಲ ನಿಯಮ ನಿಯಮಾಯಿತು ನಾವು ತಗೊಂಡಿದ್ವಿ ಅಲ್ಲಿ ಹಂಬಲಿಲ್ಲ ಆದರೆ ಪ್ರೀತಿ ಹಸಹರೇ ನಾವು ಎಷ್ಟು ಇವತ್ತು ಪ್ರಪಂಚದಲ್ಲಿ ನಾವು ಹಣ ಸಂಪತ್ತು ಜಮಾ ಮಾಡಿದ್ರೇನೆ ಆದರೆ ಹಜರತ್ ಸುಲೇಮಾನ್ ಅಲೆ ಸಲಾಮ್ರು ಎಷ್ಟು ದೊಡ್ಡವಾದ ಶ್ರೀಮಂತರು ಇದ್ದರು ಅಂತ ಶ್ರೀಮಂತರು ಪ್ರಪಂಚದಲ್ಲಿ ಯಾರು ಇದ್ದಿದ್ದಿಲ್ಲ ಅಷ್ಟು ದೊಡ್ಡವಾದ ಶ್ರೀಮಂತರು ಇದ್ದರು ಹಜರತ್ ಸುಲೇಮಾನ್ ಅಲೆ ಅಲ್ಲಾಹನ ನಬಿಯವರು ಅಲ್ಲಾಹನ ಪ್ರವಾದಿಯವರು ಈ ಜನರು ಶ್ರೀಮಂತರಾಗಿದ್ದರೆ ಅವರು ಲೇಟಾಗಿ ಸ್ವರ್ಗಲ್ಲಿ ಸ್ವರ್ಗನಲ್ಲಿ ಹೋಗ್ತಾರ ಮತ್ತು ನಬಿಗಳು ಪ್ರವಾದಿಗಳು ಮತ್ತು ಅವರು ಹೇಗೆ ಹೋಗ್ತಾರ ಅಷ್ಟು ದೊಡ್ಡವಾದ ಇದ್ದರೆ ಅಂದ್ರೆ ಮತ್ತು ಅವರು ಇಲ್ಲಿ ಲಗೋಗ್ತಾರ ಹುಜೂರ್ ಸಲಹ್ ಸಲಮ್ ಅವ್ರ ಬಗ್ಗೆ ಹೇಳಿದ್ರು ಇಲ್ಲ ಪ್ರವಾದಿಗಳಲ್ಲಿ ಲೇಟಾಗಿ ಆಗಿ ಹೋಗೋರು ಎಲ್ಲ ಲೆಕ್ಕವನ್ನು ಕೊಟ್ಟು ಹೋಗೋರು ಯಾರಂದ್ರೆ ಹಝರತ್ ಸುಲೇಮಾನ್ ಅಳಿ ಸಲಾಮ್ ಅಂತ ನಮ್ಮ ನಬೀಕರಂ ಸಲ್ಲಾಹು ಅಲೀಸ್ ಹೇಳಿದ್ದಾರೆ ಇವರು ಅಲ್ಲಾನ್ ಪ್ರವಾದಿ ಆಗಿನೇ ಲೇಟಾಗಿ ಆಗಿ ಹೋಗ್ತಾರ ಸ್ವರ್ಗನಲ್ಲಿ ಏಕೆ ಅಷ್ಟು ಹಣ ಸಂಪತ್ತು ಗಡಿತ್ತು ದುಡ್ಡು ಬೇಳಿ ಬಂಗಾರ ಸಂಪತ್ತು ಅಲ್ಲಾನ ಅವ್ರ ಗಡಿತು ಆದ್ರೆ ನೋಡ್ರಿ ಪ್ರವಾದಿ ಇದಾರೆ ಸ್ವರ್ಗಲ್ಲಿ ಯಾವಾಗ ಹೋಗುತ್ತಾರೆ ಎಲ್ಲಾರ್ಗಿಂತ ಲಾಸ್ಟ್ ಲಾಸ್ಟ್ ಹೋಗುತ್ತಾರೆ ಕಾರಣ ಏಕೆ ಪ್ರವಾದಿ ಸ್ಥಾನ ಬೇರೆ ಅಲ್ಲಹನ ನಬಿ ಆಗಿದ್ರು ಅಲ್ಲಹನ ನಬಿ ಆಗಿ ಅಂತ ಮರ್ತ ಬಾತ್ಕೊಂಡು ಬಂದ್ರು ಈಗ ಏನ್ ಹಣ ಸಂಪತ್ತಿತ್ತು ಅದರದ್ದು ಒಂದೊಂದು ರೂಪಾಯಿ ಲೆಕ್ಕನ ಕೊಡ್ಬೇಕಿಲ್ಲ ನಿಮ್ ಕಡೆ ಇಷ್ಟು ನೇಮಕ ಕೊಟ್ಟಿದ್ದ ಅಲ್ಲಾರ ಇಜತ್ ಎಲ್ಲಿ ಖರ್ಚು ಮಾಡಿ ಬಂದಿದ್ದೀರಾ ಅವ್ರು ಪ್ರವಾದಿ ಅಲ್ಹಮ್ದು ಇಲ್ಲಾ ಅವರು ಹೇಗಾರ್ಗೆ ಯಶಸ್ವಿ ಆಗುತ್ತಾರೆ ಅವರು ಅಲ್ಲಹನ ನಬಿಯವರು ಅಲ್ಲಹನ ಪ್ರವಾದಿಯವರು ಪ್ರಪಂಚದಲ್ಲಿನ ಸ್ಥಾನ ಸಿಕ್ಕಿದೆ ಅವ್ರದ್ದು ಮಾತ್ ಬೇರೆ ಪ್ರೀತಿಯಾಸ ಹೋದರೆ ನಮಗೆ ಯಾವ್ದು ಸ್ಥಾನ ಇದೆ ಪ್ರಪಂಚದಲ್ಲಿ ನಾವು ಏನಾದ್ರೆ ಒಲಿಯಾಗಿ ಬಂದಿದ್ದೀವಿ ಪ್ರವಾದಿಯಾಗಿ ಬಂದಿದ್ದೀವಿ ಏನಿಲ್ಲ ಅಲ್ಲಾಹನ ಸೇವಕರು ಅಲ್ಲಾಹನ ಭಕ್ತಾದಿಗಳಾಗಿ ನಾವು ಬಂದಿದ್ದೀವಿ ಅವರಿಗಿಂತ ಜಾಸ್ತಿ ಭಯ ನಮ್ಮ ಒಳಗಿರ್ಬೇಕು ನಮ್ಮ ಒಳಗಿರ್ಬೇಕು ನಾವು ಪ್ರಪಂಚದಲ್ಲಿ ಹಣ ಸಂಪತ್ತು ದುಡ್ಡು ಜಮಾ ಮಾಡ ಕುಂತಿದ್ದೀವಿ ಆದರೆ ನಮ್ಮ ಸಂಪತ್ತು ನಮ್ಮ ಹಣ ಯಾವ ರೀತಿ ಇರಬೇಕು ನಾವು ಯಾವ ರೀತಿ ಜಮಾ ಮಾಡಕ್ ಕುಂತಿದ್ವಿ ಅದರದ್ದು ಲೆಕ್ಕ ನಾವು ನೆನಪಿಟ್ಕೋಬೇಕು ಯಾರಿಗೆ ಮೋಸ ಮಾಡಿ ನಾವು ಹಣ ಸಂಪತ್ತು ಜಮಾ ಮಾಡ್ಕೋಬಾರ್ದು ಯಾರಿಗೆ ನಾ ಹಾಕ ಕೊಲೆ ಮಾಡಿ ನಾವು ಸಂಪತ್ತು ಜೀವನ ಸಂಪತ್ತವನ್ನು ಜಮಾ ಮಾಡಬಾರ್ದು ಹರಾಮಿನ ಕೆಲಸಗಳನ್ನು ಮಾಡಿ ನಾವು ಸಂಪತ್ತನ್ನು ಜಮಾ ಮಾಡಬಾರ್ದು ಸೂದು ಹೋರಿ ಬಡ್ಡೆ ಅವರುಗಳು ಇಂಥದ್ದು ಹರಾಮ ಚಟಗಳು ಮಾಡಿ ನಾವು ಸಂಪತ್ತನ್ನು ಜಮಾ ಮಾಡಬಾರ್ದು ಶರಾಯಿದು ಅಂಗಡಿ ತೆಗೆದು ಬಿಸ್ನೆಸ್ ಮಾಡಿ ಅಂತ ಆ ರೀತಿ ನಾವು ಬಿಸ್ನೆಸ್ಗೆ ಯಾವತ್ತು ಮಾಡಿ ಹಣ ಸಂಪತ್ತು ಜಮಾ ಮಾಡಬಾರ್ದು ಹ್ಞೂ ನಮ್ಮ ಕಷ್ಟದ ದುಡ್ಡು ಏನಿದೆ ಅದರೊಳಗೆ ಐದು ನೂರು ಪಪ್ಪ ನಮ್ಮ ಇವತ್ತಿನ ನಾನು ಕಷ್ಟಪಟ್ಟಿದ್ದು ಪಟ್ಟಿದ್ದು ನನ್ನ ಪೇಮೆಂಟ್ ಬರ್ಬೇಕು ಅನ್ನೋದು ಗೊತ್ತಿದೆ ಆದ್ರೆ ನಾವು ಲಾಲಚಿ ಆಗಿ ಅದರದ್ದ ಇಚ್ಛೆ ಪಡ್ಕೊಂಡು ಅತಿ ಜಾಸ್ತಿ ದುಡ್ಡು ತಗೊಂಡು ಜನರಿಗೆ ಮೋಸ ಮಾಡ್ಬೇಕು ಅದರದ ಲೆಕ್ಕ ನೀವು ಅಲ್ಲ ಬಾರಿನ ಕೊಡಬೇಕು ಇದು ಪ್ರಪಂಚಾರಿದು ಇದು ಯಾರು ಗೊತ್ತಾಗೋದಿಲ್ಲ ಏನಪ್ಪಾ ನಾವು ಬೆಳಿಬೇಕು ಮುಂದೆ ಹೋಗ್ಬೇಕು ಬೆಳೀರಿ ಯಾರು ಬೇಡ ಅಂದ್ರು ಆದ್ರೆ ಹಲಾನಿಂದ ಬೆಳೀರಿ ಅಲ್ಲ ಆರಾಮ್ ಇದೆ ಬೆಳೆಯಂತಿದ್ರಿ ನೀವು ಎಲ್ಲಾ ಜನರಿಗೆ ಸಂತೋಷ ಕೊಟ್ಟು ಬೆಳೀರಿ ಅಲ್ಲ ಅವ್ರಿಗೆ ನೋವು ಮಾಡಿ ಮೋಸ ಮಾಡಿ ಎದಕ್ಕೆ ನೀವು ಎತ್ತರದಲ್ಲಿ ಬರಕು ಅಂತಿದ್ದೀರಾ ಅಂತ ಸಂಪತ್ಗಿಂತ ಜಾಸ್ತಿ ಕಷ್ಟಪಟ್ಟು ದುಡುವುದು ಬರ್ತಾನೆ ಇದ್ದು ಜೀವನ ಮಾಡೋದು ಚಲೋ ಅಂತ ನಾವು ಪ್ರೀತಿಯ ಸಹೋದರಿ ಏಕೆಂದ್ರೆ ಇಂಥದು ಹಲ ಹರಾಮ ದುಡ್ಡುಗಳು ಜಮಾ ಮಾಡಿ ಪ್ರಪಂಚದ ಸುಖವಾಗಿ ಅದೀವಿ ಆದ್ರೆ ನಾಳೆ ಸತ್ಯದ ನಂತರ ಅಲ್ಲಿ ದುಡ್ಡಿನ ಎಲ್ಲ ಲೆಕ್ಕ ಕೊಡೋದು ಭಾಳ ಕಠಿಣ ಇದೆ ಭಾಳ ಕಠಿಣ ಇದೆ ಪ್ರೀತಿಯ ಸಹೋದರಿ ನಾನು ಇವತ್ತು ಜಿಕ್ರ ತಗೊಂಡಿದ್ದೀನಿ ಪ್ರಪಂಚದಲ್ಲಿ ಬಹಳಷ್ಟು ಜನರು ಒಬ್ಬರಿಗಿಂತ ಒಬ್ಬರಿಗೆ ನೂ ಕೊಡೋರು ನಮ್ಮ ಅವ್ರಿಗೆ ಕಾಡ್ಸೋದು ಅಳಸೋದು ಮಾತಿ ಮಾತಿಗೆ ಅವ್ರಿಗೆ ಏನಾದ್ರೂ ಹೇಳಿ ಅವ್ರಿಗೆ ನೂ ಕೊಡೋದು ಹ ಸ್ವಲ್ಪ ಸುಖವಾಗಿ ಇರ ಕೊಡಂಗಿಲ್ಲ ಯಾರಾದ್ರೆ ಜನರು ಸ್ವಲ್ಪ ಬೆಳಾಕ್ ಕುಂತಿದಾರ ಹೋಗನ್ ಬಾಪಾ ಬಾಬಾ ಕಡೆ ಲಿಂಬಿ ಹಣ್ಣು ಮಾಡ್ಕೊಂಡು ಬರೋಣ ಯಾರಾದ್ರೆ ಜನರು ಸ್ವಲ್ಪ ಏನಾದ್ರೆ ಒಳ್ಳೆ ದಾರಿ ಕಡೆ ಬರ ಕುಂತಾರಾ ಏನಾದ್ರೆ ಮಂತ್ರ ಮಾಡಿ ಬರ್ಕೊಂಡ್ ಬರ್ಬೇಕು ನಾವು ಅವ್ರ ಹೆಸರಿಂದ ಲಿಂಬಿ ಹಣ್ಣು ಒಗಿಬೇಕು ಇಂಥದ್ದು ಪ್ಲಾನಿಂಗ್ ಜಾಸ್ತಿ ಮಾಡ್ತಿರ್ತಾರ ಆದ್ರೆ ಪ್ರೀತಿ ಹೊಸ ಹೋದರೀ ಈ ನಾವು ಏನು ಕೆಲಸ ಮಾಡ್ತೀವಲ್ಲ ಪ್ರಪಂಚದಲ್ಲಿ ಅಲ್ಹಮ್ದು ಇಲ್ಲಾ ಅಲ್ಲಾ ಅಲ್ಲಾರ ಇಜ್ಜತ್ ಆ ಜನರಿಗೆ ನೇಮಕ ಕೊಟ್ಟಿರಬಹುದು ಅದು ಅಲ್ಲಾನ ನೇಮ್ತು ಎಂಥ ಜನರು ಏನಾದ್ರೂ ಸುಡುಗಾಡ ಮಾಡಿದ್ರೆ ನಾವು ಸ್ವಲ್ಪ ಒಂದು ರೂಪಾಯಿ ರೂಪಾಯಿನ ಕಡಿಮೆ ಆಗೋದಿಲ್ಲ ಅವ್ರು ಏಕೆಂದರೆ ನೀವು ನೇಮಕ ಕೊಟ್ಟಿಲ್ಲ ಅಲ್ಲಾ ಕೊಟ್ಟಿದ್ದು ನೇಮಕ ಅವ್ರಿಗೆ ಅದು ನೀವು ಎಷ್ಟು ಲಿಂಬಿಯನ್ನ ಹೆಸರಿಂದ ಹೊಗೀರ್ ನೀವು ನೀವು ಹೋಗ್ತಾ ಹೋಗ್ತೀರಾ ಆದ್ರೆ ಅಲ್ಲಾರ ಇಜ್ಜತ್ ಅವ್ರಿಗೆ ಸಹಾಯ ಮಾಡ್ತಾನೆ ಅವ್ರ ರಕ್ಷಣೆ ಮಾಡ್ತಿರ್ತಾನೆ ಎಲ್ಲಾರೊಬ್ಬ ಇಜ್ಜತ್ ರಕ್ಷಣೆ ಮಾಡುವ ಎಲ್ಲಾರೊಬ್ಬರಿಗೆ ಇಜ್ಜತ್ ಇದ್ದಾನೆ ಅದಕ್ಕೆ ಕುರಾನ್ ಮಜಿದ್ ನಲ್ಲಿ ಏನಿದೆ ಅಯ್ಯಲ್ಲ ನನಗೆ ನೋಡಿ ಯಾರು ಹಟ್ಟಿ ಕಿಚ್ಚ ಪಡ್ಕೊಳ ಕುಂತಿದ್ದಾರೆ ನನ್ಗೆ ನೋಡಿ ಯಾರು ಉರಿಯ ಕುಂತಿದ್ದಾರೆ ಅಂತ ಜನರಿಂದ ನನಗೆ ರಕ್ಷಣೆ ಮಾಡು ಯಲ್ಲ ಅಂತ ಆಯತ್ ಬಂದಿದೆ ವಮೀನ್ ಶರಿ ಹಾಸ ಇದ ಹೆಸದ್ ಯಾರು ಬಾಬಾ ಕಡೆ ಹಜರತ್ ಕಡೆ ಹೋಗಿ ರಕ್ಷಣೆ ಕೇಳ ಕುಂತಿಲ್ಲ ಇಡೀ ಪ್ರಪಂಚಕ್ಕೆ ಸೃಷ್ಟಿ ಮಾಡಿದ ಪರಮಾತ್ಮ ಕಡೆ ಏನ್ ಕೇಳೋದರೆ ಎಲ್ಲ ರಕ್ಷಣೆ ಮಾಡು ಅಲ್ಲಾರು ಬ್ರಿಟಿಷ್ ಜೊತೆ ಇಡೀ ಪ್ರಪಂಚ ಸೃಷ್ಟಿ ಮಾಡಿದಾನೆ ವಮೀನ್ ಶರಿ ಹಸಿದಿನೀದ ಹಸದಿ ಅಲ್ಲ ರಕ್ಷಣೆ ಮಾಡು ಎಂತಹ ಜನರಿಂದ ಯಾರು ನನ್ನನ್ನು ನೋಡಿ ಉರಿ ಕುಂತಿದ್ದಾರೆ ಒಟ್ಟಿ ಕಿಚ್ಚ ಪಡ್ಕೊಂಡು ಕುಂತಿದ್ದಾರೆ ಅಂತಹ ಜನರಿಂದ ನಿರಕ್ಷಣೆ ಮಾಡು ಯಾಲ್ದ ಇದು ಆಯ್ತು ಪ್ರೀತಿ